ಕನ್ನಡ ವಿವಿಗೆ ಅನುದಾನ ಕೊಡದಿರುವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಕನ್ನಡ ವಿವಿಗೆ ಅನುದಾನ ಕೊಡದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಯವಾಗಲಿ. ಜಯವಾಗಲಿ.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅನುದಾನ ಕೊಡಲಿ, ಕೊಡಲಿ.
ಕೊಡಲಿ, ಕೊಡಲಿ.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅನುದಾನ ಕೊಡಲಿ, ಕೊಡಲಿ.
ಕೊಡಲಿ, ಕೊಡಲಿ.
ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ, ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ.
ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಆರ್ಥಿಕ ಮತ್ತು ಅನುದಾನ ನೀಡಲೇಬೇಕು, ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕದಂಬ ಸೈನ್ಯ ಹೋರಾಟಕ್ಕೆ.
ಜಯವಾಗಲಿ.
ಕದಂಬ
ಕದಂಬ ಸೈನ್ಯ ಕನ್ನಡ ಸಂಘಟನೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳನ್ನ ಉಳಿಸಬೇಕು, ಆರ್ಥಿಕ ಸಂಕಷ್ಟದಿಂದ ಪಾರ್ ಮಾಡಬೇಕು, ಭರ್ತಿ ಮಾಡಬೇಕು, ಮೂಲ ಸೌಕರ್ಯಗಳನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿ ಹೋರಾಟ ಮಾಡ್ತಾ ಇದ್ದೀವಿ. ಈಗ 9, 7 ವಿವಿಗಳನ್ನ ಮುಚ್ಚಬೇಕು ಅಂತ ತೀರ್ಮಾನ ಮಾಡಿದ್ರಿ. ಅದು ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರೆ, ಕಾಂಗ್ರೆಸ್ ನಿಮ್ಮ ಮೇಲೆ ಮಾಡ್ತಾರೆ. ಇವೆಲ್ಲ ಬಿಟ್ಬಿಡಿ ದಯಮಾಡಿ. ಬಿಜೆಪಿ ಕಾಂಗ್ರೆಸ್ ದಳ ಆರೋಪ ಪ್ರತ್ಯಾರೋಪ ಮಾಡಿ ಕನ್ನಡಿಗರನ್ನ ಮೂರ್ಖರನ್ನಾಗಿ ಮಾಡಬೇಡಿ ದಯಮಾಡಿ. ಎಲ್ಲ ವಿಶ್ವವಿದ್ಯಾನಿಲಯಗಳು ಬಹಳ ಆರ್ಥಿಕವಾಗಿ ಸಂಕಷ್ಟ ಇವೆ, ಬಹಳ ನೋವಾಗುತ್ತೆ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ, ಆರೋಗ್ಯ ಮತ್ತು ಶಿಕ್ಷಣವನ್ನ ಉಚಿತವಾಗಿ ನೀಡಬೇಕು. ಈಗ ನೀವೇನ್ ಮಾಡ್ತಾ ಇದ್ದೀರಿ? ಶಿಕ್ಷಣವನ್ನ ಉಚಿತವಾಗಿ ನೀಡದೆ ಇದನ್ನು ವ್ಯಾಪಾರೀಕರಣ ಮಾಡೋದಕ್ಕೆ ಉದ್ದೇಶದಿಂದ ಮಾಡ್ತಾ ಇದ್ರಿ, ಮುಚ್ಚುತ್ತಾ ಇದ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂತ ಘನಘೋರ ಅಪಚಾರ ಆಗಿದೆ ಅಂತೇಳಿ ನಾವು ಕದಂಬ ಸೇನೆ ಆರೋಪ ಮಾಡ್ತಾ ಇದ್ದೀವಿ ಬಂಧುಗಳೇ. ಅತ್ಯಂತ
ಮಾಡಲಿಕ್ಕೆ ಮತ್ತು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮಗೆ ನಾಚಿಕೆ ಆಗ್ತದೆ. 31 ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ವಿಶ್ವದ ಅದರಲ್ಲಿ ಪ್ರಖ್ಯಾತಿ, ಇಡೀ ಭಾರತ ಅಲ್ಲ ವಿಶ್ವದಲ್ಲೇ ಪ್ರಖ್ಯಾತಿ ಪಡೆದಂಥ ಮೈಸೂರು. ಮೈಸೂರು ವಿಷಯ ಅದನ್ನು ಖಾಸೀಕರಣ ಮಾಡ್ತೀನಿ ಅಂದರೆ ಅರ್ಥವಿಲ್ಲ ರೀ. ನಿಜಕ್ಕೂ ಹೇಳಬೇಕು ಅಂದರೆ ಇವತ್ತು ಹೇಳ್ತಾನೆ, ವಿದ್ಯಾರ್ಥಿಗಳು ಇಲ್ಲಿ ಯಾರು ಓದಿದ್ದಾರೆ ಅವರೆಲ್ಲ ಒಂದು ದಿನ ಸಾಂಕೇತಿಕವಾಗಿ ಬನ್ನಿ ಅಂದರೆ ಇಡೀ ಮೈಸೂರು ಮುಚ್ಚೋಯ್ತದೆ. ಇಡೀ ಮೈಸೂರು ಎಲ್ಲಿ ನೋಡಿದ್ರು ಈ ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ನಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು ಬರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇಂಥ ಕೆಲಸಕ್ಕೆ ನೀವು ದಯಮಾಡಿ ಹೇಳ್ಬೇಕು, ರಾಜ್ಯ ಸರ್ಕಾರ ದಯಮಾಡಿ ಅದಕ್ಕೆ ಅನುಮಾನ ಮಾಡಿಕೊಡ್ಬೇಡಿ. ದಯವಿಟ್ಟು ಹೇಳಬೇಕು ಅಂದರೆ ಈಗ ಏನಿದೆ ನಮಗೆ ಆರ್ಥಿಕವಾದಂಥ ಪರಿಸ್ಥಿತಿಯಲ್ಲಿ ಸಂಕಷ್ಟ ಇದೆಯಲ್ಲ, ಅದನ್ನು ಮಾಡಿ. ಖಂಡಿತವಾಗಿ ಬೋಧಕರು ನಿನ್ನ ನೇಮಕ ಮಾಡಿ ಸ್ವಾಮಿ. ನೀವು ಅದನ್ನು ಬಿಟ್ಬಿಟ್ಟದನ್ನೇ ನೀವು ಯಾವುದೋ ಒಂದಕ್ಕೆ ಭಾಗ್ಯಗಳು ಕೊಡ್ತಾ ಇದ್ರಲ್ಲ, ಆ ಭಾಗ್ಯ ಕೊಡಬೇಡಿ ಅಂತ ನಾನು ಖಂಡಿತ ಹೇಳೋದಿಲ್ಲ. ಆ ಭಾಗ್ಯದ ಜೊತೆಗೆ ನಾನು ಹೇಳ್ತಕ್ಕಂಥ ಶಿಕ್ಷಣ ಭಾಗ್ಯವನ್ನು ಕೊಡಿ. ಈ ಭಾಗ್ಯವನ್ನು ಸೇರಿಸ್ಕೊಂಡು ಇವತ್ತು ನಮ್ಮ ಹೋರಾಟಕ್ಕೆ ನಾವು ಹೇಳೋದು ಮುಖ್ಯಮಂತ್ರಿಯವರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿಯನ್ನ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದೆ. ಖಂಡಿತವಾಗಿ ಇಂತಹ ಒಂದು ಹೋರಾಟ ಅರ್ಥಗರ್ಭಿತವಾಗಿರ್ಬೇಕಾಗ್ತದೆ. ಇವತ್ತು ಹೇಳ್ತದೆ ಸರಸ್ವತಿ ಪೂಜೆ ಮಾಡ್ತಕ್ಕಂಥ ಪವಿತ್ರವಾದಂಥ ಈ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಜನ, ಮೈಸೂರಲ್ಲಿ ಹುಟ್ಟಿರ್ತಕ್ಕಂಥ ಜನಕ್ಕೆ ಕೈಯೂ ಕಟ್ಟಾಗ್ತಾ ಇದ್ದಾರೆ, ಕಾಲು ಕಟ್ಟಾಗ್ತಾ ಇದ್ದಾರೆ, ಬಾಯಿಗೆ ಪ್ಲಾಸ್ಟರ್ ಆಗ್ತಾ ಇದ್ದಾರೆ ಅಂದ್ರೆ ಸರಸ್ವತಿ ಎಲ್ರಿ ಹೋಗ್ಬೇಕು? ಖಂಡಿತವಾಗಿರ್ತೀನಿ. ತಾಯಿನ, ಎತ್ತ ತಾಯಿನ, ಜನ್ಮ ಕೊಟ್ಟ ತಾಯಿನ ಮಾರ್ತಕ್ಕಂಥ ಕೆಲಸಕ್ಕೆ ಇನ್ನೊಬ್ಬರಿಗೆ ಖಾಸೀಕರಣ ಮಾಡ್ತಕ್ಕಂಥದ್ದು ನಿಜಕ್ಕೂ ನಾವು ಒಪ್ಪೋದಿಲ್ಲ. ಖಂಡಿತವಾಗಿ ಖಂಡಿಸ್ತೀವಿ. ಕೂಡಲೇ ಕೂಡಲೇ ಇವತ್ತಿಂದ ಹೇಳ್ಬೇಕು, ಇವತ್ತಿಂದಲೇ ಪ್ರಾರಂಭ ಮಾಡಿ ಅನುದಾನ ಕೊಡಲಿಕ್ಕೆ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಿ ಅಂತ ಹೇಳಿ ಈ